ಹಿಂದೆ ಮುಂದೆ ಎಳೆದಾಡ್ತಾ ಇದ್ದಾರೆ. ಆದ್ರೂ ಬಿಡಲ್ಲ. ಯಾಕೆ ಇವೆಲ್ಲ ಮಾಡಿದೀವಿ ಅಂತಂದ್ರೆ, ಕಾಂಗ್ರೆಸ್ ಸರ್ಕಾರ, ನನ್ನ ನೇತೃತ್ವದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ರೈತರ ಪರವಾಗಿದೆ ಅಂತಕ್ಕಂಥದ್ದನ್ನ ತಿಳಿಸ್ಲಿಕ್ಕೋಸ್ಕರವಾಗಿ ಹೇಳ್ ಮಾಡ್ತಾ ಇದ್ದೇನೆ. ರೈತರ ಪರವಾಗಿರ್ತಕ್ಕಂಥ ನಮ್ಮ ಸರ್ಕಾರ. ಅದರಿಂದ ರೈತರು ಮುಂದೆ ಬರಬೇಕು, ಅವರು ಸಬಲರಾಗಬೇಕು. ಸಬಲರಾಗಬೇಕಾದ್ರೆ ಬರೀ ಅಪ್ಪ ಹಾಕದ ಆಲದ ಮರದಲ್ಲಿ ನೇತಾಕೊಂಡು ನಮ್ಮ ಕಾಲದಲ್ಲಿ ಇದ್ದಂಥ ಕಾಲ ಇರಬಾರದು. ನಾನು ವ್ಯವಸಾಯ ಮಾಡ್ತಾ ಇದ್ದದ್ದು ಅರವತ್ತ ಏಳು ಅರವತ್ತೆಂಟರಲ್ಲಿ ಬಿಟ್ಬಿಟ್ಟೆ. ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟರಲ್ಲಿ ಬಿಟ್ಟೆ, ಬಿ ಎಸ್ ಸಿ ಪಾಸ್ ಮಾಡಿದಾಗ. ಆ ಕಾಲ ಬೇರೆ. ಈ ಕಾಲದಲ್ಲಿ ಇಷ್ಟೊಂದು ವಿಜ್ಞಾನ ಬೆಳೆದಿರಲಿಲ್ಲ ಆ ಕಾಲದಲ್ಲಿ, ಈ ಕಾಲದಲ್ಲಿ ಬೆಳೆದಿದೆ. ಅದನ್ನ ಉಪಯೋಗಿಸ್ಕೊಂಡು ನೀವೆಲ್ಲ ಮುಂದೆ ಬರಬೇಕು, ನೀವು ಬಲಾಢ್ಯರಾಗಬೇಕು ಅಂತ ಹೇಳಿ ಈಗ sugar factory, Mandya sugar factory ಏನಪ್ಪ ಎಷ್ಟು ದುಡ್ಡು ಕೊಟ್ಟಿರೋದು ನಾನು?
ಅರವತ್ತು ಅಂದ್ರೆ ಎಪ್ಪತ್ತ ಒಟ್ಟು ನೂರ ಮೂರುವರೆ ಕೋಟಿ, ಐವತ್ತು ಕೋಟಿ ಒಂದು, ಐವತ್ಮೂರುವರೆ ಕೋಟಿ ಎಲೆಕ್ಟ್ರಿಕ್ ಬಿಲ್ಲು, ಹತ್ತು ಕೋಟಿ ಅಷ್ಟು, ನೂರ ಹದಿಮೂರುವರೆ ಕೋಟಿ ಈಗಾಗಲೇ ಕೊಟ್ಟಿದ್ದೀರಾ.
ಹಾ
ಈಗ ಅರವತ್ತು ಕೋಟಿ ಅಶ್ಯೂರ್ ಮಾಡಿದ್ದೀರಾ ಬಾಯ್ಲಿಂಗ್ ಹೌಸ್.
ಸರ್, ಐವತ್ತೆರಡು ಕೋಟಿ ಅರವತ್ಮೂರು ಲಕ್ಷ ಎಲೆಕ್ಟ್ರಿಸಿಟಿ ಮನ್ನಾ ಮಾಡಿದಿರಿ ಸರ್.
ನೂರ ನೂರ ಹದಿಮೂರು ಕೋಟಿ,
ಹ್ಮ್ ಎಲೆಕ್ಟ್ರಿಸಿಟಿ ಮನ್ನಾ ಶುಗರ್ ಫ್ಯಾಕ್ಟರಿಗೆ ಐವತ್ತೆರಡು ಕೋಟಿ,
ಐವತ್ತೆರಡು
ಹತ್ತು ಕೋಟಿ ಎಕ್ಸ್ಟ್ರಾ,
ಹತ್ತು ಕೋಟಿ ಎಕ್ಸ್ಟ್ರಾ. ಎಲ್ಲ ಯಾಕೆ ಮಾಡಿದೆ ಅಂತಂದ್ರೆ, ಈ ಸರ್ಕಾರದಲ್ಲಿ ಇರ್ತಕ್ಕಂಥದ್ದು ಒಂದೇ ಒಂದು sugar factory, Mandya sugar factory, ಅದು ಉಳಿಬೇಕು ಬೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಈಗ ಈಗ
ನೂರ ಹದಿಮೂರು ನೂರ ಹದಿಮೂರುವರೆ ಕೋಟಿ
ಚಲು ಬಾಯ್ಲಿಂಗ್ ಹೌಸ್ ಮಾಡಬೇಕು ಅಂತಾರೆ ಸರ್.
ಆಧುನೀಕರಣಗೊಳಿಸ್ಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಆ
ನಮ್ಮ ಚೆಲುವಣ್ಣವರು ಬಾಯ್ಲಿಂಗ್ ಹೌಸ್ ಮಾಡಬೇಕು ಅಂತ ಹೇಳ್ತಾರೆ.
ಮಳವಳ್ಳಿಲಿ ಅಶ್ಯೂರ್ ಮಾಡಿದ್ರು ಸಾಹೇಬ್ರ.
ಆ
ಬೇಡ, ಈಗ ಬಾಯ್ಲಿಂಗ್ ಹೌಸ್ ಒಂದು ಮಾಡೋದು ಅಂತ ಬರ್ಡನ್ ಆಗುತ್ತೆ ಅಂತ ಅರವತ್ತು ಕೋಟಿಗೆ ಒಂದು ಸಭೆ ತೊಂದರೆ ಆಗುತ್ತೆ, ಅದು ಇಳುವರಿ ಎಲ್ಲ ಕಡಿಮೆ.
ಬಾಯ್ಲಿಂಗ್ ಹೌಸ್ ಇಲ್ಲ ಅಂದ್ರೆ ತಿರ್ಗಾ ಹರಿಯಲ್ಲ ಸರ್ ಕರೆಕ್ಟ್.
ಅದನ್ನು ಅದನ್ನು ಮಾಡ್ಕೊ ನೀವು ಅದಕ್ಕೆ ಏನ್ ಮಾಡಬೇಕು ಅಂತಂದ್ರೆ, ಆ ಸ್ವಲ್ಪ ಇಳುವರಿ ಹೆಚ್ಚು ಮಾಡಲಿಕ್ಕೆ
ಕ್ಯಾಬಿನೆಟ್ ತರಬೇಕು. ಅದೊಂದು ತಂದ್ಬಿಟ್ರೆ ಮತ್ತೆ ಕೇಳಲ್ಲ ದುಡ್ಡ. ಅರವತ್ತು ಕೋಟಿ ಕೊಟ್ಬಿಟ್ರೆ ಹಾ,
ಹಂಡ್ರೆಡ್
ಪ್ರಯತ್ನವನ್ನ ಮಾಡಬೇಕು.
ಅದ್ ಮಾಡ್ಲಿಕ್ಕೆ ಬಾಯ್ಲಿಂಗ್ ಹೌಸ್ ಮಾಡ್ಬೇಕು ಸರ್.
ಪರ್ಸೆಂಟ್ ಆಗುತ್ತೆ, ಕನಿಷ್ಠ ಎಂಟೂವರೆ ಪರ್ಸೆಂಟ್,
ಬಾಯ್ಲಿಂಗ್ ಹೌಸ್ ಮಾಡಿದ್ರೆ ಮಾತ್ರ.
ಬಾಯ್ಲಿಂಗ್ ಹೌಸ್ ಆದ್ರೆ ಫ್ಯಾಕ್ಟ್ರಿ ಚೆನ್ನಾಗಿ.
ಬಾಯ್ಲಿಂಗ್ ಹೌಸ್ ಮಾಡ್ಕೋಣ.
ಹಾ,
ಬಟ್ ಈಗ ಮಹಾರಾಷ್ಟ್ರದಲ್ಲಿ ಹದಿಮೂರು ಹದಿನಾಲ್ಕು ಇಳುವರಿ ಇದೆ, ನಮ್ಮಲ್ಲಿ ಎಷ್ಟಿದೆ? ನಾಲ್ಕು ಐದಲ್ಲ,
ಒಂಬತ್ತುವರೆ, ಒಂಬತ್ತು ಹತ್ತು
ನಾವು ಬೇರೆ ಫ್ಯಾಕ್ಟ್ರಿ ಎಂಟು, ನಮ್ದು ಏಳು.
ಏಳು ಸಾಹೇಬ್ರೆ, ನಮ್ಮಲ್ಲಿ ಒಂಬತ್ತು nine point one nine point two other factory ಸಾಹೇಬ್ರೆ.
ಇಲ್ಲ ನಿಮ್ದು ಒಂಬತ್ತುವರೆ ಮಂಡ್ಯ, Pandavapura ಬಹಳ ಕಡಿಮೆ.
ಇಲ್ಲ, ಅದೊಂದು ಏಟ್ ಪಾಯಿಂಟ್ ಏಟ್ ಪಾಯಿಂಟ್ ನೈನ್ ಐತೆ ಸರ್.
ಎಂಟು ಎಂಟು ಎಂಟೂವರೆ ಇದೆ.
ನಮ್ದು ಎಂಟೂವರೆ ಐತೆ ಸರ್ ಮಂಡ್ಯ ಜಿಲ್ಲೆ.
ಅದಕ್ಕೆ ಹದಿಮೂರು ಇಲ್ಲಿ, ಹದಿನಾಲ್ಕಲ್ಲಿ, ನಿಮ್ಮದು ಎಂಟೂವರೆ ಒಂಬತ್ತು ಒಂಬತ್ತುವರೆ ಇದೆ. ಸೊ ಅದರಿಂದ ನಿಮಗೆ ಕಬ್ಬಿನ ರೇಟು ಕೂಡ ಕಡಿಮೆ ಬರ್ತದೆ. ಯಾಕಂದ್ರೆ ಇಳುವರಿ ಆಧಾರದ ಮೇಲೆ ಫ್ಯಾಕ್ಟರಿಯವರು ಕಬ್ಬನ್ನು ಖರೀದಿ ಮಾಡ್ತಕ್ಕಂಥದ್ದು. ಆದ್ರಿಂದ ಹೆಚ್ಚು ಇಳುವರಿ ಬರ್ತಕ್ಕಂಥ ಕಬ್ಬುಗಳನ್ನು, ಮಣ್ಣಿನ ಗುಣ ಇರ್ಬೋದು, ಆದರೂ ಕೂಡ ಹೆಚ್ಚು ಇಳುವರಿ ಬೆಳೀತಕ್ಕಂಥ ಇಳುವರಿ ಕೊಡ್ತಕ್ಕಂಥ ಕಬ್ಬನ್ನ ರೇಷನ್ನ ನೀವು ಮಾಡಬೇಕು, ತಳಿಯನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ನಾನು ಯೂನಿವರ್ಸಿಟಿಯವರು ಹೇಳ್ಬೇಕು. ಏ ಎಲ್ಲವನು ಅರಣಿ ಕುಮಾರ್, ಇಲ್ಲಿ ಕಬ್ಬಿನ ಇಳುವರಿ ಒಂಬತ್ತುವರೆ ಇದೆ, ಮಹಾರಾಷ್ಟ್ರದಲ್ಲಿ ಹದಿಮೂರು ಹದಿನಾಲ್ಕಿದೆ. ಏನ್ ವ್ಯತ್ಯಾಸ ಯಾಕಿದೆ ಅಂತ ಅನ್ನೋದನ್ನ ಪತ್ತೆ ಹಚ್ಚಬೇಕು, ನೀವು ಸಂಶೋಧನೆ ಮಾಡಬೇಕು. ಯಾಕಂದ್ರೆ ಕಬ್ಬು ಬೆಳೀತಕ್ಕಂಥ ಪ್ರಮುಖವಾದಂಥ ಜಾಗ ಇದು ಮಂಡ್ಯ ಜಿಲ್ಲೆ, ಅದಕ್ಕೋಸ್ಕರ ಮಾಡಬೇಕು. ಈಗ ಒಂಬತ್ತುವರೆ ಎಲ್ಲಿ, ಹದಿಮೂರು ಹದಿನಾಲ್ಕು ಎಲ್ಲಿ? ಹ್ಮ್
ತಳಿ ತಳಿಗಳು ಬದಲಾವಣೆ ಆಗ್ಬೇಕು ಸರ್.
ಅದೇಪ್ಪ ತಳಿ ಮಣ್ಣಿನ ಪರೀಕ್ಷೆ ಎಲ್ಲ ಮಾಡಿ,
ದೂರ ದೂರ ಪಟ ಕಬ್ಬು ಇಡ್ಬೇಕು ಸಾಹೇಬ್ರೆ.
ಮಣ್ಣಿನ ಪರೀಕ್ಷೆ ಎಲ್ಲ ಮಾಡಿ. ಸೊ ಇದೆಲ್ಲ ಮಾಡಿದ್ರೆ ಕೃಷಿ ಲಾಭದಾಯಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು. ಅದಕ್ಕೆ ಭತ್ತದ ತಳಿಗಳನ್ನು ಕೂಡ ಹೊಸ ಹೊಸ ತಳಿಗಳನ್ನು ಮಾಡಿ. ಈಗ ನೀವು ಫಿಲಿಪೈನ್ಸ್ನಲ್ಲಿ ಇದೆಯಲ್ಲ, ಅಲ್ಲಿ ತರಿಸಿ, ಅಲ್ಲಿಂದ ಅಲ್ಲಿ ತಳಿಗಳೆಲ್ಲ ತರಿಸಿ, ಅಲ್ಲಿ ಅಲ್ಲಿಗೆ ಹೋಗಿ ನೋಡ್ಕೊ ನೋಡಿದ್ದೀರಾ ಹೋಗಿ?
ತರಿಸ್ಬೇಕು ಸರ್, ಎಲ್ಲ ತರಿಸ್ಬೇಕು. ಹ್ಞೂ, ನಾವು ಹೋಗಿದ್ದೆ ಸರ್, ನಾನು ಹೋಗಿದ್ದೆ ಸರ್, ನಾನು ಹೋಗಿದ್ದೆ ಸರ್, ನಾನು
ಹಾ, ಹೋಗಿದ್ದೀರಾ? ಮಾಡಿ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ತಳಿಗಳನ್ನ ಮಾಡಬೇಕು. ಆಮೇಲೆ ಮೌಲ್ಯವರ್ಧನೆ ಮಾಡ್ತಕ್ಕಂಥದ್ದನ್ನ ಮಾಡಬೇಕು, ಸಮಗ್ರ ಕೃಷಿಯನ್ನ ಮಾಡ್ತಕ್ಕಂಥದ್ದನ್ನ ಮಾಡಬೇಕು. ಏನ್ ಮಾಡ್ತಾರೆ, ಭತ್ತ ಬೆಳೆದ್ರೆ ಬರೀ ಭತ್ತನೇ ಬೆಳೆಯೋದು, ಜೋಳ ಬೆಳೆದ್ರೆ ಬರೀ ಜೋಳನೇ ಬೆಳೆಯೋದು, ರಾಗಿ ಬೆಳೆದ್ರೆ ರಾಗಿನೇ ಬೆಳೆಯೋದು, ಕಬ್ಬು ಬೆಳೆದ್ರೆ ಬರೀ ಕಬ್ಬನ್ನೇ ಬೆಳೆಯೋದು. ಸಿ ಬೇರೆ ಬೇರೆ ತಳಿಗಳನ್ನ ಉಪಯೋಗಿಸ್ತಕ್ಕಂಥದ್ದು, ಬೇರೆ ಬೇರೆ ಪದಾರ್ಥಗಳನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು ಮಾಡಬೇಕಾಗ್ತದೆ. ಸೊ ಅದನ್ನ ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಈ ವಿಶ್ವವಿದ್ಯಾನಿಲಯ ಮಾಡಲಿ ಅಂತಕ್ಕಂಥ ದೃಷ್ಟಿಯಿಂದ ಇದನ್ನ ಯಾಕೆ ಮಾಡೋದು ಅಂತ, ಮಂಡ್ಯದಲ್ಲೇ ಯಾಕೆ ಮಾಡೋದು ಅಂತಂದ್ರೆ, ಮಂಡ್ಯ ಕೃಷಿಗೆ ಬಹಳ ಹೆಚ್ಚು ಒತ್ತು ಕೊಡ್ತಕ್ಕಂಥ ಜಿಲ್ಲೆ, ಅದಕ್ಕೋಸ್ಕರವಾಗಿ ಇದನ್ನ ಮಾಡಿರ್ತಕ್ಕಂಥದ್ದು. ಇದರ ಉಪಯೋಗವನ್ನು ನೀವೆಲ್ಲರೂ ಕೂಡ ಪಡ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಕೃಷಿ ಮೇಳವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ನಿಮ್ಮ ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇದು Asianet news network ಪ್ರಸ್ತುತಿ.